ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬಹಳ ಆರೋಗ್ಯಕರವಾದ, ರುಚಿಕರವಾದ, ಬಿಸಿಯಾದಂಥ ಹಾಗೆ ತಯಾರು ಮಾಡೋದಕ್ಕೆ ಸುಲಭವಾಗಿರತಕ್ಕಂಥ ರಾಗಿ ರೊಟ್ಟಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಇದು ಬರೀ ರಾಗಿ ರೊಟ್ಟಿ ಅಲ್ಲ, ಸ್ವಲ್ಪ ಸ್ಪೆಷಲ್ ರಾಗಿ ರೊಟ್ಟಿನೇ. ಖಂಡಿತ ವಿಡಿಯೋ ಕೊನೆವರೆಗೂ ನೋಡಿ, ಏನು ಸ್ಪೆಷಲ್ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಬನ್ನಿ, ಸ್ಪೆಷಲ್ ರಾಗಿ ರೊಟ್ಟಿ ಮಾಡೋದಕ್ಕೆ ಶುರು ಮಾಡೋಣ. ಈಗ ರೊಟ್ಟಿನ ತಯಾರು ಮಾಡೋದಕ್ಕೋಸ್ಕರ ಮೊದಲಿಗೆ ಹಿಟ್ಟನ್ನು ಕಲಿಸ್ಬೇಕಲ್ವ, ಅದಕ್ಕೋಸ್ಕರ ಒಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ಈಗ ತಾವು ನೋಡ್ತಾ ಇರ್ಬೋದು 2 ಈರುಳ್ಳಿನ ಈ ರೀತಿ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಒಂದು ಕ್ಯಾಪ್ಸಿಕಮ್ಮನ್ನು ಸಹ ಅದೇ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ತುರಿದಂಥ ಒಂದು ದಪ್ಪ ಕ್ಯಾರೆಟ್, ಹಾಗೆ ಅರ್ಧ ಸೌತೆಕಾಯಿನೂ ಸಹ ತುರಿದು ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ 5 ರಿಂದ 6 ಹಸಿಮೆಣಸಿನ್ಕಾಯಿನ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಖಾರ ತಮ್ಮ ಇಚ್ಛಾನುಸಾರ ಎಷ್ಟು ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಮೆಣಸಿನ್ಕಾಯಿ ಏರುಪೇರು ಮಾಡ್ಕೋಬೋದು. ಹಾಗೆ 2 ಟೇಬಲ್ ಸ್ಪೂನಷ್ಟು ಕಡಲೆಕಾಯಿ ಬೀಜನ ಹುರಿದು ತದನಂತರ ಮಿಕ್ಸಿ ಜಾರಲ್ಲಿ ಪುಡಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಹುರಿದಂಥ ಬಿಳಿ ಎಳ್ಳು 2 ಟೇಬಲ್ ಸ್ಪೂನಷ್ಟು, 1 ಟೀ ಸ್ಪೂನಷ್ಟು ಜೀರಿಗೆ ಕಾಳು ಮತ್ತು 1 ಇಂಚಿನ ಹಸಿ ಶುಂಠಿನ ತುರಿದು ಬಳಸ್ತಾ ಇರ್ತಕ್ಕಂಥದ್ದು. ಈ ಎಲ್ಲ ಪದಾರ್ಥಗಳ ಜೊತೆಗೇ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ಬಳಸ್ತಾ ಇರ್ತಕ್ಕಂಥದ್ದು. ಪುಡಿ ಉಪ್ಪನ್ನು ಹಾಕಿ ಒಂದೇ ಒಂದು ಕೈಯಲ್ಲಿ ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಈಗ ಈ ಒಂದು ಬಟ್ಲಿಗೆ ರಾಗಿ ಹಿಟ್ಟನ್ನು ಹಾಕಿ ಕಲಿಸ್ಬೇಕಾಗತ್ತೆ. ಅದಕ್ಕೂ ಮೊದಲು ಇದೆಲ್ಲ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಖಂಡಿತ ನೀವೆಲ್ಲರೂ ಬರೀ ರಾಗಿ ಹಿಟ್ಟಿನ ರೊಟ್ಟಿನ ಮಾಡಿರ್ತೀರ, ಬಟ್ ಈ ರೀತಿಯಾಗಿ ತರಕಾರಿಗಳು ಹಾಗೆ ಮಿಕ್ಕೆಲ್ಲ ಮಸಾಲೆ ಪದಾರ್ಥಗಳನ್ನು ಉಪಯೋಗಿಸಿ ಒಮ್ಮೆ ರಾಗಿ ರೊಟ್ಟಿನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ರುಚಿ ಅಂದರೆ ಖಂಡಿತ ಪದೇ ಪದೇ ಮಾಡಿ ತಿಂತೀರ. ಈ ರೀತಿ ಇದನ್ನೆಲ್ಲ ಮೊದಲೇ ಕಲಿಸ್ಕೊಳ್ಳೋದ್ರಿಂದ ಎಲ್ಲ ತರಕಾರಿಗಳು ನೀರು ಬಿಟ್ಕೊಳ್ಳುತ್ತೆ. ಹಿಟ್ಟನ್ನು ಹಾಕಿ ಕಲಸಾದ ನಂತರ ನೋಡಿಕೊಂಡು ನೀರು ಹಾಕಿ ಕಲಿಸ್ಕೋಬೇಕಾಗತ್ತೆ. ಈಗಿಲ್ಲಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಾಯಿತು. ಈ ಪದಾರ್ಥಗಳನ್ನ ಜಸ್ಟ್ ಹಸಿಯಾಗಿ ಕಲಸಿರೋದು ಎಷ್ಟು ಕಾನ್ಫಿಡೆನ್ಸ್ ಕೊಡ್ತಾ ಇದೆ ಅಂತಂದರೆ ಆ ಒಂದು ಅರೋಮಾದಲ್ಲೇ ಈ ರೊಟ್ಟಿಯ ರುಚಿ ಖಂಡಿತ ಗೊತ್ತಾಗ್ಬಿಡುತ್ತೆ ನಿಮಗೆ. ಈಗ 2 ಕಪ್ ಅಳತೆಯ ರಾಗಿ ಹಿಟ್ಟು, ಸರಿಸುಮಾರು ಅರ್ಧ ಕೆ ಜಿಯಷ್ಟು ರಾಗಿ ಹಿಟ್ಟನ್ನು ಹಾಕಿ, ಹಾಗೆ ಅರ್ಧ ಕಪ್ ಅಳತೆಯ ಗೋಧಿ ಹಿಟ್ಟನ್ನು ಹಾಕ್ತಾ ಇರ್ತಕ್ಕಂಥದ್ದು. ಇದರಿಂದ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ, ರುಚಿನೂ ಸಹ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ. ತಮಗೇನಾದ್ರು ಗೋಧಿ ಹಿಟ್ಟು ಬೇಡ ಅಂದರೆ ಖಂಡಿತ ಸ್ಕಿಪ್ ಮಾಡ್ಕೋಬೋದು. ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಮಿಕ್ಕೆಲ್ಲ ಪದಾರ್ಥಗಳ ಜೊತೆ ನೀರನ್ನು ಹಾಕದೆ ಮೊದಲು ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಆ ಒಂದು ಮೊದಲೇ ಕಲಸಿದಂಥ ತರಕಾರಿಗಳಲ್ಲೆಲ್ಲ ನೀರಿನ ಅಂಶ ಇತ್ತಲ್ವ, ಹಿಟ್ಟು ಚೆನ್ನಾಗಿ ಬೆರೆತ್ಕೊಳ್ಳುತ್ತೆ. ತದನಂತರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಹಿಟ್ಟನ್ನು ತರಕಾರಿಗಳ ಜೊತೆ ಬೆರೆಸಿ ಕಲಸಿರ್ತಕ್ಕಂಥದ್ದು. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ರೊಟ್ಟಿ ತಟ್ಟು ಅದಕ್ಕೆ ಬೇಕಾದಂತೆ ಹಿಟ್ಟನ್ನು ಸಿದ್ಧ ಮಾಡ್ಕೋಬೇಕು.
ಕಂಪ್ಲೀಟಾಗಿ ಕಲಸಾದ್ಮೇಲೆ ಎಷ್ಟು ಪ್ರಮಾಣದ ನೀರನ್ನು ಬಳಸಿದ್ದೀವಿ ಅಂತ ಖಂಡಿತ ತಿಳಿಸ್ಕೊಡ್ತೀನಿ. ಯಾವಾಗಲೂ ಅಷ್ಟೇ ಈ ರೀತಿಯಾಗಿ ಯಾವುದೇ ಒಂದು ರೆಸಿಪಿ ಮಾಡಬೇಕಾದ್ರೆ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಒಟ್ಟಿಗೆ ನೀರಾಗಿ ಕಲಿಸ್ಬಾರ್ದು, ಸ್ವಲ್ಪ ಸ್ವಲ್ಪನೇ ನೀರಾಕಿ ಅದನ್ನು ತಂದ್ಕೋಬೇಕಾಗತ್ತೆ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ಸರಿಸುಮಾರು ಅರ್ಧ ಕಪ್ ಅಳತೆಯ ನೀರು, ಅಂದರೆ 125ರಿಂದ 150 mlನಷ್ಟು ನೀರನ್ನು ಹಾಕಿ ಹಿಟ್ಟನ್ನು ಈ ಒಂದು ಅದಕ್ಕೆ ಕಲಸಿರ್ತಕ್ಕಂಥದ್ದು. ಈ ರೀತಿ ಹಿಟ್ಟನ್ನು ಕಲಸಾದ ನಂತರ 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಹಿಟ್ಟನ್ನು ಮತ್ತೆ ಕಲಸಬೇಕಾಗತ್ತೆ. ಈ ರೀತಿ ಎಣ್ಣೆನ ಹಾಕಿ ಕಲಸೋದ್ರಿಂದ ರೊಟ್ಟಿ ತಟ್ಟೋದಕ್ಕಾಗ್ಬೋದು, ಹಾಗೆ ಬೆಂದಂಥ ರೊಟ್ಟಿ ಸ್ವಲ್ಪ ಸಾಫ್ಟ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಬನ್ನಿ, ಹಾಗಿದ್ರೆ ಹಿಟ್ಟು ಸಿದ್ಧವಾಯ್ತಲ್ಲ, ಈ ಹಿಟ್ಟಿಂದ ರೊಟ್ಟಿಗಳನ್ನ ತಟ್ಟಿ ಸಿದ್ಧ ಮಾಡ್ಕೊಳ್ಳೋಣ. ಈಗ ಕಲಸಿದಂಥ ಈ ಒಂದು ಹಿಟ್ಟಿಂದ ಒಂದು ರೊಟ್ಟಿ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತಗೊಂಡು ಮೊದಲಿಗೆ ಈ ರೀತಿಯಾಗಿ ಉಂಡೆ ಮಾಡ್ಕೋಬೇಕಾಗತ್ತೆ. ಬನ್ನಿ, ಈಗ ಈ ಉಂಡೆನ ರೊಟ್ಟಿ ಆಕಾರಕ್ಕೆ ತಟ್ಟಿ ಸಿದ್ಧ ಮಾಡ್ಕೊಳ್ಳೋಣ. ನಾವು ರೊಟ್ಟಿನ ತಟ್ಟೋದಕ್ಕೋಸ್ಕರ ರೊಟ್ಟಿ ತಟ್ಟತಕ್ಕಂಥ ಶೀಟನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈ ಒಂದು ಶೀಟ್ನ ಮೇಲೆ ಮೊದಲಿಗೆ ಎಣ್ಣೆನ ಹಾಕಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೋಬೇಕು. ನೀವು ಬೇಕಾದ್ರೆ ಕಾಟನ್ ಬಟ್ಟೆ ಮೇಲೂ ರೊಟ್ಟಿನ ತಟ್ಬೋದು, ಅಥವಾ ಡೈರೆಕ್ಟಾಗಿ ಕಾವಲಿ ಮೇಲೂ ಸಹ ರೊಟ್ಟಿನ ತಟ್ಬೋದು. ಈಗ ಮೊದಲೇ ಸಿದ್ಧ ಮಾಡಿದಂಥ ಉಂಡೆನ ಇಟ್ಟು ನೀಟಾಗಿ ಪ್ರೆಸ್ ಮಾಡಿ ತಮಗೆ ಯಾವೊಂದು ಮಂದದಲ್ಲಿ ಬೇಕು, ಯಾವೊಂದು ಸೈಜಲ್ಲಿ ಬೇಕು ಆ ಸೈಜಲ್ಲಿ ರೊಟ್ಟಿನ ಸಿದ್ಧ ಮಾಡ್ಕೋಬೇಕಾಗತ್ತೆ. ತೀರಾ ಮಂದನೂ ಇರಬಾರ್ದು, ತೀರಾ ತೆಳನೂ ಇರಬಾರ್ದು. ಒಂದು ಅದಕ್ಕೆ ಸ್ವಲ್ಪ ರೊಟ್ಟಿ ಚೆನ್ನಾಗಿದ್ದರೆ ಸೂಪರಾಗಿರುತ್ತೆ. ನೋಡಿ, ಈ ಒಂದು ಸೈಜಲ್ಲಿ ರೊಟ್ಟಿಗಳನ್ನ ಸಿದ್ಧ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ರೊಟ್ಟಿ ಇಷ್ಟಾಗಲ ಈ ಒಂದು ಸೈಜಲ್ಲಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬನ್ನಿ, ಈಗ ಈ ರೊಟ್ಟಿನ ಈಗ ಬಿಸಿ ಮಾಡಿ ಬೇಯಿಸ್ಕೊಳ್ಳೋಣ. ಈಗ ರೊಟ್ಟಿನ ಸುಡೋದಕ್ಕೋಸ್ಕರ ಒಂದು ಕಾವಲಿನ ತುಂಬ ಚೆನ್ನಾಗಿ ಬಿಸಿ ಮಾಡ್ಕೊಂಡಿರ್ತಕ್ಕಂಥದ್ದು. ಬಿಸಿಯಾದಂಥ ಕಾವಲಿ ಮೇಲೆ ತಟ್ಟದಂಥ ರೊಟ್ಟಿನ ಹಾಕಿ ಒಂದು ಚೂರು ಬಿಸಿ ಆಗಬೇಕು. ಒಂದು ಚೂರು ಬಿಸಿ ಆದಮೇಲೆ ಶೀಟನ್ನು ತೆಗಿಬೇಕು, ಅಥವಾ ಬಟ್ಟೆಯಿಂದ ಏನಾದ್ರು ಹಾಕಿರೋ ಬಟ್ಟೆನ ತೆಗಿಬೇಕಾಗತ್ತೆ. ನೋಡಿ, ಒಂದು ಚೂರು ಬೆಂದ ನಂತರ ನೀಟಾಗಿ ರೊಟ್ಟಿಯಿಂದ ಶೀಟು ಹೊರಬರುತ್ತೆ. ಈಗ ರೊಟ್ಟಿ ಸ್ವಲ್ಪ ಬೆಂದಿದೆ. ಬೆಂದಂಥ ರೊಟ್ಟಿ ಮೇಲೆ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. 1ರಿಂದ 2 ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ ರೊಟ್ಟಿನ ಬೇಯಿಸ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ A, D, E ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. 100% ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಬೇಯ್ತಕ್ಕಂಥ ರೊಟ್ಟಿ ಮೇಲೆ ಎಣ್ಣೆನ ಹಾಕಾದ ನಂತರ ಒಂದು ಲಿಡ್ಡನ್ನು ಮುಚ್ಚಿ ಮೀಡಿಯಂ ಫ್ಲೇಮ್ನಲ್ಲೇ 1 ನಿಮಿಷಗಳ ಕಾಲ ರೊಟ್ಟಿನ ಬೇಯಿಸ್ಕೋಬೇಕು. ಈ ರೀತಿ ಲಿಡ್ಡನ್ನು ಮುಚ್ಚಿ ಅಥವಾ ಒಂದು ತಟ್ಟೆನ ಮುಚ್ಚಿ ರೊಟ್ಟಿನ ಬೇಯಿಸೋದ್ರಿಂದ ಎರಡು ಕಡೆಗೂ ಬಹಳ ಚೆನ್ನಾಗಿ ಬೇಯುತ್ತೆ. ಹಬೆನಲ್ಲೂ ಬೇಯುತ್ತೆ, ಕಾವಲ್ಲೂ ಬೇಯುತ್ತೆ. ಜೊತೆಗೆ ರೊಟ್ಟಿ ಮೇಲೆ ಬಿಳಿ ಏನಾಗುತ್ತೆ, ಆ ಬಿಳಿ ಬಣ್ಣ ಬರೋದಿಲ್ಲ ಅಂತ, ಅಂದರೆ ಡ್ರೈ ಆಗಿ ಕಾಣುತ್ತಲ್ಲ ಆ ರೀತಿ ಕಾಣೋದಿಲ್ಲ. ರೊಟ್ಟಿನ 2 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕು. ಈಗ 1 ನಿಮಿಷ ಒಂದು ಕಡೆ ಬೆಂದಿದೆ, ಮತ್ತೊಂದು ಕಡೆ ತಿರುಗಿಸಿ ಇನ್ನೊಂದು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸೋದು ಅಂದರೆ ರೊಟ್ಟಿನ ಸುಡೋದು ಅಂತ ಅರ್ಥ. ಕೆಲವರು ರೊಟ್ಟಿ ಸುಡೋದು ಅಂತ ಹೇಳ್ತಾರೆ, ಕೆಲವರು ರೊಟ್ಟಿನ ಬೇಯಿಸೋದು ಅಂತ ಹೇಳ್ತಾರೆ. ಬರೀ ರಾಗಿ ರೊಟ್ಟಿ ಮಾಡ್ಬೇಕಾದ್ರೆ ಒಳ್ಳೆ ಅರೋಮ ಬರುತ್ತೆ. ಅಂಥದ್ರಲ್ಲಿ ಇಷ್ಟೆಲ್ಲ ಮಸಾಲ ಪದಾರ್ಥಗಳು, ತರಕಾರಿಗಳನ್ನೆಲ್ಲ ಹಾಕಿ ಮಾಡಿರೋದ್ರಿಂದ ಮತ್ತಷ್ಟು ಸೂಪರ್ ಆದಂಥ ಅರೋಮ ಬರ್ತಾ ಇದೆ. ಖಂಡಿತ ನೀವು ಬಿಸಿನಲ್ಲೇ ರೊಟ್ಟಿನ ತಿನ್ಬೇಕಾದ್ರೆ ರುಚಿನಲ್ಲಿ ಬಹಳ ವ್ಯತ್ಯಾಸ ಕಾಣ್ತೀರಾ. ಅದರಲ್ಲಂತೂ ಹೇಳಬೇಕಂದ್ರೆ ಬಿಸಿನಲ್ಲೇ ರೊಟ್ಟಿ ತಿಂದರೆ ಸಾಕು, ಇದಕ್ಕೆ ಕಾಂಬಿನೇಷನ್ ಆಗಿ ಏನೂ ಬೇಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಮತ್ತೊಂದು ಕಡೆನೂ ಯಾವ ರೀತಿಯಾಗಿ ಬೇಯಿಸ್ಕೋಬೇಕು ಅಂದರೆ, ಎಲ್ಲಿವರೆಗೂ ಬೇಯಿಸ್ಕೋಬೇಕಂದ್ರೆ ಈ ರೀತಿ ಪ್ರೆಸ್ ಮಾಡಿದಾಗ ಸುಯಿ ಅಂತಕ್ಕಂಥ ಸೌಂಡು ಬರಬಾರ್ದು. ಹಸಿ ಇದ್ದರೆ ಆ ಸುಯಿ ಅಂತ ಬರುತ್ತೆ. ಕ್ಲೀನಾಗಿ ರೊಟ್ಟಿ ಬೆಂದಿದ್ರೆ ನೀವು ಎಷ್ಟೇ ಪ್ರೆಸ್ ಮಾಡೋದು ಸೌಂಡ್ ಬರೋದಿಲ್ಲ. ಈಗ ಇಲ್ಲಿ ರೊಟ್ಟಿ ಮತ್ತೊಂದು ಕಡೆನೂ 1 ನಿಮಿಷ ಬೆಂದಿದೆ. ಈಗ ಕಾವಲಿಂದ ಹೊರತೆಗೆಯೋಣ. ಎರಡು ಕಡೆನೂ ರೊಟ್ಟಿನ ಸುಟ್ಟಾದ ನಂತರ ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿದೆ. ರೊಟ್ಟಿ ಬಿಸಿ ಇರಬೇಕಾದ್ರೆ ಇದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕ್ಬಿಟ್ರೆ ನಿಜವಾಗ್ಲೂ ರೊಟ್ಟಿಯ ರುಚಿ ಮತ್ತಷ್ಟು ಎನ್ಹಾನ್ಸ್ ಆಗುತ್ತೆ. ಅಷ್ಟು ಸೂಪರ್ ಆದಂಥ ಘಮ ಘಮ ಅಂತ ಅರೋಮ ಬರ್ತಾ ಇರ್ತಕ್ಕಂಥ ರುಚಿಕರವಾದ, ಆರೋಗ್ಯಕರವಾದ, ನೋಡೋದಕ್ಕೂ ಬಲು ಸೊಗಸಾದ ರಾಗಿ ರೊಟ್ಟಿ ಇದು. ನಾವು ತಯಾರು ಮಾಡಿದಂಥ ರೊಟ್ಟಿ ಅಂತೇಳಿ ಇದನ್ನು ವರ್ಣನೆ ಮಾಡ್ತಾ ಇಲ್ಲ, ಯಾಕೆಂದರೆ ಈ ರೊಟ್ಟಿಯ ಗುಣ ಅಂಥದ್ದು. ಹಾಗಿದ್ರೆ ನೋಡ್ಕೊಂಡ್ರಲ್ಲ ವೀಕ್ಷಕರೇ, ಸ್ಪೆಷಲ್ ರಾಗಿ ರೊಟ್ಟಿನ ಯಾವ ರೀತಿ ತಯಾರು ಮಾಡೋದು ಅಂತ. ಖಂಡಿತ ಇವತ್ತು ಈ ವಿಡಿಯೋ ಮೂಲಕ ನಾವು ಮಾಡಿ ತಿಳಿಸಿದಂಥ ಸ್ಪೆಷಲ್ ರಾಗಿ ರೊಟ್ಟಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.